ನಮಸ್ಕಾರ ವೀಕ್ಷಕರೇ, ಗುರುವಿನಿಂದ ಈ ನಾಲ್ಕು ರಾಶಿಯವರಿಗೆ ಕೋಟ್ಯಾಧಿಪತಿಯಾಗುವಂಥ ಯೋಗ. ಗುರುಗ್ರಹ ಮಿಥುನ ರಾಶಿಯಲ್ಲಿ ನೇರ ಸಂಚಾರ ಮಾಡಲಿದೆ. ಇದು ಕೆಲ ರಾಶಿಯವರನ್ನ ಹಣವಂತರನ್ನಾಗಿ ಮಾಡುತ್ತೆ. ಹಾಗಾದರೆ ಆ ಅದೃಷ್ಟ ರಾಶಿಯವರು ಯಾರು ಅನ್ನೋದನ್ನು ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಕೋಟ್ಯಾಧಿಪತಿಯಾಗುವಂಥ ಯೋಗ ಅಂತೆ. ಆದರೆ ಅಷ್ಟು ಮಟ್ಟಿಗಾಗೋಲ್ಲ, ಸ್ವಲ್ಪ ಮಟ್ಟಿಗಾದರೂ ಆಗಬಹುದು. ಮೊದಲನೇದಾಗಿ ಮೇಷರಾಶಿಯವರಿಗೆ ಗುರುವಿನ ನೇರ ಸಂಚಾರ ಸಾಕಷ್ಟು ಅನುಕೂಲತೆಗಳನ್ನು ತರುತ್ತೆ. ಸಂಪತ್ತು, ಖ್ಯಾತಿ, ಗೌರವ, ಕುಟುಂಬದಲ್ಲಿ ನೆಮ್ಮದಿ, ಶಿಕ್ಷಣ, ಕೆಲಸದಲ್ಲಿ ಹೊಸ ರೀತಿಯಲ್ಲಿ ಒಳ್ಳೆಯದನ್ನು ಕಾಣ್ತೀರಿ. ವೀಕ್ಷಕರೇ, ಈ ಅವಧಿಯಲ್ಲಿ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತವೆ. ಬಹಳಷ್ಟು ಹಣವನ್ನು ಉಳಿಸಬಹುದು. ಹಲವು ಆದಾಯ ಮೂಲಗಳಿಂದ ಹಣ ಹರಿದು ಬರುತ್ತೆ. ಕೆಲಸ ಮಾಡುವವರಿಗೆ ಸಂಬಳ, ಪ್ರಮೋಷನ್, ಕೀರ್ತಿ ದ್ವಿಗುಣವಾಗುವಂಥ ಸಾಧ್ಯತೆಗಳು ಇದೆ. ಕೆಲಸಕ್ಕೆ ಸಂಬಂಧಿಸಿದಂತೆ ಪ್ರವಾಸಗಳು ಬಹಳಷ್ಟು ಆರ್ಥಿಕ ಲಾಭಗಳನ್ನು ತಂದುಕೊಡಬಹುದು. ಈ ರಾಶಿಯ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಬಯಸಿದ ಕೋರ್ಸ್ ಮಾಡಲು ಅವಕಾಶಗಳು ಸಿಗುತ್ತೆ. ಅಲ್ಲದೆ ವಿದೇಶದಲ್ಲಿ ಸೀಟ್ ಸಿಗುವಂಥ ಲಕ್ಷಣಗಳು ಇದೆ. ನಿಮ್ಮೆಲ್ಲ ಕನಸು ನನಸಾಗುವಂಥ ಸಮಯ ಇದು. ಮನೆ, ವಾಹನ, ಚಿನ್ನಾಭರಣ, ದುಬಾರಿ ವಸ್ತುಗಳನ್ನು ಖರೀದಿ ಮಾಡುವುದು ಮಾತ್ರವಲ್ಲದೆ ಐಷಾರಾಮಿ ಜೀವನವನ್ನು ನೀವು ನಡೆಸ್ತೀರಿ. ಎರಡನೇದಾಗಿ ಕುಂಭರಾಶಿ. ಕುಂಭರಾಶಿಯ ಐದನೇ ಮನೆಯಲ್ಲಿ ಗುರು ನೇರ ಸಂಚಾರ ಮಾಡಲಿದೆ. ಗುರುವಿನ ನೇರ ಸಂಚಾರದಿಂದಾಗಿ ಕುಂಭರಾಶಿಯವರಿಗೆ ಸಾಕಷ್ಟು ಹಣ ಗಳಿಸುವಂಥ ಅವಕಾಶ ಸಿಗುತ್ತೆ. ವೃತ್ತಿಪರ ಬೆಳವಣಿಗೆಯನ್ನು ನೀವು ಕಾಣ್ತೀರಿ. ಕುಟುಂಬದ ಸದಸ್ಯರ ನಡುವೆ ಇದ್ದ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತೆ. ಹೊಸ ಉದ್ಯೋಗವನ್ನು ಪ್ರಾರಂಭಿಸಲು ಹಾಗೂ ಅದನ್ನು ದೊಡ್ಡದು ಮಾಡಲು ನಿಮಗೆ ಅವಕಾಶ ಸಿಗುತ್ತೆ. ರಫ್ತು ಮತ್ತು ಆಮದು ವ್ಯವಹಾರದಲ್ಲಿರುವವರಿಗೆ ದುಪ್ಪಟ್ಟು ಲಾಭ ಕಟ್ಟಿಟ್ಟ ಬುತ್ತಿ. ಈ ಸಮಯದಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿ ದ್ವಿಗುಣವಾಗುತ್ತೆ. ಗುರುದೇವನ ಆಶೀರ್ವಾದದಿಂದಾಗಿ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ನೀವು ಅನೇಕ ಪ್ರಮುಖ ಕಾರ್ಯಗಳನ್ನು ಮಾಡಲು ಯಶಸ್ವಿಯಾಗ್ತೀರಿ. ವಿದೇಶ ಪ್ರವಾಸಗಳನ್ನು ಕೈಗೊಳ್ಳಲು ಅವಕಾಶ ಸಿಗುತ್ತೆ. ಮದುವೆ ಆಗದೆ ಇದ್ದವರಿಗೆ ಬಯಸಿದ ಬಾಳ ಸಂಗಾತಿ ಕೈ ಹಿಡಿತಾರೆ. ಒಟ್ಟಾರೆ ಈ ಸಮಯದಲ್ಲಿ ನಿಮ್ಮೆಲ್ಲ ಕನಸುಗಳು ನನಸಾಗುತ್ತೆ. ಇನ್ನು ಮೂರನೇದಾಗಿ ಮೀನರಾಶಿ. ಮೀನರಾಶಿಯ ನಾಲ್ಕನೇ ಮನೆಯಲ್ಲಿ ಗುರು ಸಂಚಾರ ಮಾಡಲಿದೆ. ಗುರುವಿನ ಈ ಸಂಚಾರದಿಂದಾಗಿ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನೀವು ಪಡಿತೀರಿ. ಪರಿಣಾಮವಾಗಿ ಬಹಳಷ್ಟು ಹಣವನ್ನು ಗಳಿಸುವಂಥ ಅವಕಾಶಗಳು ಸಿಗುತ್ತೆ. ಈ ಸಮಯದಲ್ಲಿ ಅನೇಕ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತೆ. ಗುರು ಅನುಗ್ರಹದಿಂದಾಗಿ ಮದುವೆ ಆಗದೆ ಇದ್ದವರಿಗೆ ಕಂಕಣ ಭಾಗ್ಯ ಬರುತ್ತೆ. ನೀವು ಪ್ರತಿಯೊಂದು ಕೆಲಸದಲ್ಲೂ ಯಶಸ್ವಿಯನ್ನು ಕಾಣ್ತೀರಿ. ಕೆಲಸದಲ್ಲಿ ನಿಮ್ಮ ಗುರಿಯನ್ನು ಸಾಧಿಸಿ ಯಶಸ್ವಿಯಾಗ್ತೀರಿ. ಮಕ್ಕಳು ಎದುರಿಸುವ ಸಮಸ್ಯೆಗಳು ಕೊನೆಯಾಗುತ್ತೆ. ಮುಖ್ಯವಾಗಿ ನೀವು ಜೀವನದಲ್ಲಿ ಅನೇಕ ಉತ್ತಮ ಬದಲಾವಣೆಗಳನ್ನು ನೋಡ್ತೀರಿ. ರಾಜಕೀಯದಲ್ಲಿದ್ದವರಿಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ನಾಲ್ಕನೇ ರಾಶಿ ಕನ್ಯಾ ರಾಶಿಯು ಹತ್ತನೇ ಮನೆಯಲ್ಲಿ ಗುರು ನೇರ ಸಂಚಾರ ಮಾಡ್ತಾನೆ. ಗುರುವಿನ ಈ ಸಂಚಾರ ಕನ್ಯಾ ರಾಶಿಯವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ವೃತ್ತಿಪರ ಜೀವನ ಸುಧಾರಣೆಗೊಳ್ಳಲಿದೆ. ಪ್ರತಿಯೊಂದು ಕೆಲಸದಲ್ಲಿಯೂ ಪ್ರಗತಿಯನ್ನು ನೀವು ಕಾಣ್ತೀರಿ. ನಿಮ್ಮೆಲ್ಲ ಆಸೆಗಳು ಈಡೇರುವಂಥ ಸಮಯ ಇದಾಗಿದೆ. ಮನೆ, ವಾಹನ ಖರೀದಿ ಮತ್ತು ಆಸ್ತಿ ಖರೀದಿ ಮಾಡುವಂಥ ಯೋಗವಿದ್ದು ಹಲವು ಮೂಲಗಳಿಂದ ಹಣ ಹರಿದು ಬರಲಿದೆ. ಹಿಂದೆ ಮಾಡಿದ ಸಾಲಗಳನ್ನು ನೀವು ತೀರಿಸ್ತೀರಿ. ಸಾಲವಾಗಿ ನೀಡಿದ ಹಣ ನಿಮ್ಮ ಕೈ ಸೇರಲಿದೆ. ಇನ್ನು ದುಡ್ಡನ್ನು ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡುವುದರಿಂದ ಡಬಲ್ ದುಡ್ಡು ಬರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಕೆಲಸದಲ್ಲಿ ಒತ್ತಡ ಕಡಿಮೆ ಇರುವುದರಿಂದ ಕುಟುಂಬದೊಂದಿಗೆ ಸಮಯವನ್ನು ಕಳೆಯಲು ಅವಕಾಶ ಸಿಗುತ್ತೆ. ಒಟ್ಟಾರೆ ಈ ಸಮಯ ತುಂಬ ಅನುಕೂಲವಾಗಿದೆ. ಹೌದು ವೀಕ್ಷಕರೇ, ಈ ನಾಲ್ಕು ರಾಶಿಯವರಿಗೆ ತುಂಬ ಒಳ್ಳೆಯದಾಗಿದೆ. ವೀಕ್ಷಕರೇ, ಅಂದಹಾಗೆ ನಿಮ್ಮ ರಾಶಿ ಯಾವುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.